ಹೊಸ ಹಾದಿ. ಹೊಸ ಹಾದಿಯನ್ನು ಹಿಡಿದು ನಡೆಯಣ್ಣ ಮುಂದೆ, ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ. ಜಗಕ್ಕೊಂದು ಯುಗಕ್ಕೊಂದು ಹೊಸ ಹೆಸರು ಬೇಕು, ನಗೆಗೊಂದು ಬಗೆಗೊಂದು ಹೊಸ ಕುಸುರು ಬೇಕು. ಹೊಸತನವೇ ಜೀವನದ ಪ್ರಗತಿಯ ರಹಸ್ಯ, ಹೊಸತನವೇ ಮನುಜತೆಯ ಮೈಸಿರಿಯ ಲಾಸ್ಯ. ಹಿಂದಿನೊಳಿತೋ ಕೆಡುಕೋ ಅದು ಭೂತ ವೃತ್ತ, ಇಂದಿಗದು ಮುಂದಿಗದು ಬರಿಯ ಸ್ಮೃತಿ ಮಾತ್ರ. ಹಳೆ ಹಾದಿ ನಡೆಗಲಿವವರೆಗೆಮಗೆ ಸಾಕು, ಬಲಿಯುವುದಕ್ಕೆ ನಲಿಯುವುದಕ್ಕೆ ಹೊಸ ಹಾದಿ ಬೇಕು. ದೂರದೊಳಗದೋ ಮುಗಿಲು ನೆಲವ ಮುಟ್ಟುವಳು ತೋರುತ್ತಿದೆ, ನಿಜವೇ ಬಳಿಸಾರಿ ಪರಿಕಿಸಲು ತೋರದೆ ಹಸನಾಗಿ ಹೊಸ ದೇಶ ದೇಶ. ವೀರನಿಗೆ ಧೀರನಿಗೆ ಸಾಹಸ ನಿವೇಶ. ದಿನ ದಿನವೂ ತಿರುತಿರುಗಿ ಮನವಾರೆ ನಲಿದು, ದಿನದಿನಕ್ಕೆ ಹೊಸ ತಿಳಿವು ಹೊಸ ರೂಹು ಒಡೆದು, ಕುಣಿ ಕುಣಿವ ಮುಗಿಲೋಳಿ ಕರೆಯುತ್ತಿದೆ ನಿನ್ನ, ಹೆಣವಾಗಿ ಮನೆಯೊಳಗೆ ಮಲಗುವೆಯ ಚೆನ್ನ. ನಂದನದ ತನಿಗಂಪ ನುಂಡಿದೋ ಬಂದೆ, ಒಂದೆರಡೇ ಅಲ್ಲಿ ನಾ ಸೊಬಗೆನ್ನ ತಂದೆ ಎಂದು ಕಿವಿಯೂದುತ್ತಿದೆ ಸುಳಿವ ತಂಗಾಳಿ, ಮುಂದಡಿಯ ನಿಡುಗೆಳೆಯ ಧೈರ್ಯವನ್ನು ತಾಳಿ. ಅದೋ ನೋಡು ಹಕ್ಕಿ ಮರಮರಗಳಲ್ಲಿ ನಿಂತು, ಮೃದು ಮಧುರ ಕಂಠದಲ್ಲಿ ಕುಕಿಲುತಿಹುದಿಂತು. ಇದುವರೆಗದಾರ ಅರಿಯದೂರಿಂದ ಬಂದೆ, ಎದೆಗಾರ ಬಲುಹಿದೆಯೇ ಬಾ ಬೆನ್ನ ಹಿಂದೆ. ಎಲೆ ಪೌರುಷ ಧ್ವಜನೆ ಹಿಂದೆಗೆಯಬೇಡ, ಛಲಛಲದ ಸವ್ಯ ಸಾಚಿತ್ವವಿರಮೂಡ ಗೆಲವರಿದೆ, ನುಗ್ಗಿ ನಡೆ ಹಿಗ್ಗಿ ನಡೆ ಮುಂದೆ, ತಿಳಿವು ಕಡಲಿನ ಗಡಿಗೆ ನಡೆವ ಹುರುಪಿಂದೆ. ಅಂಜದಿರು ಗೆಳೆಯ ಹೊಸ ಹಾದಿಯನ್ನು ಹಿಡಿಯೆ, ಮಂಜುತರ ಸೃಷ್ಟಿಗಾನದಲ್ಲಿ ಮೈಮರೆಯೆ, ಎಂಜಲಾಗದ ಮಧುರ ಮಧುರಸವ ಸವಿಯೆ, ರಂಜಿಸುವ ಕಾಡು ಮೇಡುಗಳನ್ನು ಅಂಡಲಿಯೆ.